ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಬ್ರೆಡ್ಡಿಂದ ಹಲ್ವಾ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. bread halwa ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಈ ಥರ ಮಾಡಿ ತುಂಬ ಸುಲಭವಾಗಿ ಮಾಡ್ಬೋದು. ಐದೇ ಐದು ನಿಮಿಷ, ಜಾಸ್ತಿ ಟೈಮು ತಗೊಳ್ಳಲ್ಲ. ಹಾಗೆ ಯಾರೆಲ್ಲ ನಾನು ವೀಡಿಯೋ ನೋಡ್ತಾ ಇದ್ದೀರೋ, Girishmallapuracookingvideos ಅಂತ ಇದೆ. ನನ್ನ ಹಳೆ ಚಾನಲು ಮಿಸ್ ಆಗಿದೆ, ಮೊಬೈಲ್ ಪ್ಲಾಸ್ ಆಗಿ, ಹಾಗಾಗಿ ಹೊಸ್ದಾಗಿ ಇನ್ನೊಂದು ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇದು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಒಂದು ಮಿಕ್ಸಿ ಜಾರ್ಗೆ ಬ್ರೆಡ್ನ ನೋಡಿ ಈ ಥರ ಸಣ್ಣ ಎಲ್ಲ ಇದು ಮಾಡಿ ಹಾಕೊಳ್ಳೋಣ. ಕಟ್ ಮಾಡಿ ನೋಡಿ, ಈ ಥರ ಸಣ್ಣಗೆ ಹಾಕೋಬೇಕು, ನೀರಿರಬಾರ್ದು. ಎಲ್ಲ ನೀಟಾಗಿ ಒರೆಸ್ಬಿಡಿ ಅದನ್ನು ಮಿಕ್ಸಿನ. ಆಮೇಲೆ ನೋಡಿ ಈ ಥರ ಎಲ್ಲ ಸಣ್ಣಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ ಇದು ಮಾಡ್ಕೊಳ್ಳೋಣ. ಮಿಕ್ಸಿಲಿ ಜಾರಲ್ಲಿ ಇದು ಮಾಡಿಕೊಂಡ್ರೆ ನೋಡಿ ಈ ಥರ ಪುಡಿ ಆಗಬೇಕು. ನೋಡಿ ಈ ಥರ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಎಲ್ಲ ಉದುದ್ರಾಗಿ. ನೋಡಿ ನೋಡಿ ನೀರಿದ್ರೆ ಗಂಟು ಕಟ್ಬಿಡುತ್ತೆ. ನೋಡಿ ನೀರಿಲ್ಲದೆ ನೋಡಿ ಈ ಥರ ಮಾಡಿಕೊಂಡ್ರೆ ಈ ಥರ ಉದುದ್ರಾಗಿ ಆಗುತ್ತೆ. ಈಗ ಒಂದು ಚಿಕ್ಕದೊಂದು ಬಾಣಲಿಗೆ ತುಪ್ಪ ಹಾಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪ ಸ್ವಲ್ಪ ಕಾದಲಿ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮ್ ಬೇಡ. ಗೋಡಂಬಿ ಮತ್ತು ಬಾದಾಮಿ ಹಾಕೋತಾ ಇದ್ದೀನಿ, ಕಟ್ ಮಾಡಿ ನೀಟಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೈಟ್ ಲೋ ಫ್ಲೇಮಲ್ಲೇ ಸ್ವಲ್ಪ ಹುರ್ಕೊಳ್ಳೋಣ. ಒಂದು ಪ್ಯಾಕೆಟು ದ್ರಾಕ್ಷಿ ಹಾಕೋತಾ ಇದ್ದೀನಿ. ಈಗ ಅದನ್ನು ಹಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಆದಮೇಲೆ, ಜಾಸ್ತಿ ಬಿಸಿ ಮಾಡೋಕ್ಕೋದ್ರೆ ಸೀದೋಗುತ್ತೆ. ಲೈಟ್ ಬಿಸಿಲೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಹಾಕೊಬಿಡ್ತೀನಿ. ಎಲ್ಲ ಎತ್ತಿ ನೋಡಿ ಈ ಥರ ಒಂದು ಪ್ಲೇಟ್ಗೆ ಹಾಕೊಬಿಟ್ರೆ ಆಯಿತು. ನೋಡಿ ಈಗ ಅದೇ ಬಾಣಲಿಗೆ ಇನ್ನೂ ತುಪ್ಪ ಇರುತ್ತೆ, ಅದಕ್ಕೆ ಒಂದು ಮುಕ್ಕಾಲು ಅರ್ಧ ಲೋಟದಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಸಕ್ಕರೆ ಬೇಡ, ಯಾಕೆಂದರೆ ಬ್ರೆಡ್ಡು ಸ್ವೀಟ್ ಇರುತ್ತೆ. ಒಂದೂವರೆ ಲೋಟ ನೀರು ಹಾಕೋತಾ ಇದ್ದೀನಿ ನಾನು. ಒಂದು ಬ್ರೆಡ್ ಅಷ್ಟೇ, ಒಂದು ಎಂಟು ಪೀಸು ಹಾಕ್ಕೊಂಡಿದ್ದೀನಿ ನಾನು. ಎಂಟು ಪೀಸ್ ಲೆಕ್ಕದಲ್ಲಿ ಒಂದು ಅರ್ಧ ಲೋಟ ಸಕ್ಕರೆ, ಒಂದೂವರೆ ಲೋಟ ನೀರು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಅದೇನು ಪಾಕ ಬರೋ ಅವಶ್ಯಕತೆ ಏನಿಲ್ಲ. ಒಂದು ಮಳ್ಳು ಮಳ್ಳು ತೆಗ್ಸ್ತಿದ್ದಂಗೆ ಬ್ರೆಡ್ದು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನು ಗಂಟು ಕಟ್ಕೊಳ್ಳಲ್ಲ, ನೀಟಾಗಿ ತಿರುಗಿಸ್ಬಿಟ್ರೆ ಎಲ್ಲ ಒಡ್ಕೋತದೆ, ಸಖತ್ತಾಗಿ ಬರುತ್ತೆ ಮಾತ್ರ. ನೋಡಿ ಈ ಥರ ಎಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಟ್ರು ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಎಷ್ಟು ಗಟ್ಟಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ, ಸೂಪರಾಗಿದೆ. ನೋಡಿ, ಈ ಥರ ಬಂದರೆ ಸಖತ್ತಾಗಿರುತ್ತೆ. ಯಾವುದೇ ಗಂಟಿಲ್ಲ, ಗಂಟೆಲ್ಲ ಹೊಡ್ಕೊಂಡಿದೆ ನೋಡಿ. ಈಗ ನಾನು ದ್ರಾಕ್ಷಿ ಗೋಡಂಬಿ ಹುರಿದು ಇಟ್ಕೊಂಡಿದ್ನಲ್ಲ ಪ್ಲೇಟಲ್ಲಿ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಂಗೆ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಎಷ್ಟು ನೀಟಾಗಿ ಮಿಕ್ಸ್ ಆಯಿತು. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ ನಾನು. ತುಪ್ಪ ಬಿದ್ದಷ್ಟು ಚೆನ್ನಾಗಿರುತ್ತೆ. ಇದನ್ನು ಹಂಗೆ ನೀಟೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ, ಸಖತ್ತಾಗಿ ಬರುತ್ತೆ. ಹಾಗೆ ದಯವಿಟ್ಟು ಮತ್ತೆ ಕೇಳ್ತಾಯಿದ್ದೀನಿ, ನಂದು ಹಳೇ ಕನ್ನಡ ವಿಲೇಜ್ ಕುಕ್ಕಿಂಗ್ ಚಾನಲ್ ಅಂತ ಇತ್ತಲ್ಲ, ಆ ಚಾನಲ್ಲು ಸ್ವಲ್ಪ ಇದಾಗಿ ಹೋಗ್ಬಿಟ್ಟಿದೆ. ಅದು ರಿಕವರಿ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇದ್ದೀನಿ, ಬಂದರೆ ಅದನ್ನು ವೀಡಿಯೋ ಹಾಕ್ತೀನಿ ಅಲ್ಲಿ. ಆದರೆ ಈಗ ಮತ್ತೆ ಇನ್ನೊಂದು ಚಾನಲ್ ಓಪನ್ ಮಾಡಿರೋದ್ರಿಂದ ದಯವಿಟ್ಟು ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಹಾಗೆ ಬೆಲ್ಲೈಕನ್ ಬಟನ್ ಒತ್ತೋದು ಮರಿಬೇಡಿ. ನಾನು ಮಾ ಯಾವುದೇ ವೀಡಿಯೋ ಮಾಡಿದ್ರು ನಿಮ್ಗೆ ಮೊದಲು ಬರುತ್ತೆ. Thank you so much friends.